ನಮಸ್ತೆ ಸ್ನೇಹಿತರೆ, ಇದು Siri coaching classes Koppal. So ಈ ದಿನ ನಾವು ಈಗಾಗಲೇ ಗೊತ್ತಿರೋ ಹಾಗೆ ನವೋದಯ ಅರ್ಜಿ ಪ್ರಾರಂಭವಾಗಿದೆ, ನಮ್ಮ ಜೆ ಎನ್ ವಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊ ಇದರಲ್ಲಿ ಕೊನೆಯ ದಿನಾಂಕ ಯಾವುದು, ಅದಕ್ಕೆ ಬೇಕಾದಂಥ ದಾಖಲೆಗಳು ಯಾವುದು, ಸೊ ಈ ನವೋದಯ ಎಕ್ಸಾಮ್ ಬರೀಲಿಕ್ಕೆ ಯಾರು ಅರ್ಹತೆ ಹೊಂದಿದ್ದಾರೆ, ಲೈಕ್ ಕನ್ಫ್ಯೂಷನ್ ಇದೆ ನಮ್ಮ ಜನರಲ್ಲಿ. ಸೊ ನಾಲ್ಕನೇ ಕ್ಲಾಸ್ ಬರೀತಕ್ಕಂಥ ಮಕ್ಕಳು ಬರಿಬೋದಾ, ಅಥವಾ ಥರ್ಡ್ ಸ್ಟ್ಯಾಂಡರ್ಡ್ ಬರೀತಾರೆ, ಇಲ್ಲ ಐದನೇ ಕ್ಲಾಸ್ ಬರೀತಾರೆ? ಸೊ ಅದು ಎಲ್ಲದಕ್ಕೂ ಸಂಪೂರ್ಣವಾಗಿರ್ತಕ್ಕಂಥ ನಾನು ಈ ದಿನ ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಅಂಥವರೆಲ್ಲರೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರ್ತಕ್ಕಂಥ ಅಪ್ಡೇಟೆಡ್ ವಿಡಿಯೋಸ್ನ ನೀವು ನಮ್ಮ ಚಾನಲ್ ಮುಖಾಂತರ ನೋಡ್ಬೋದು. ಸೊ ಅದೇ ರೀತಿಯಾಗಿ ಸೊ ಈ ದಿನ ಏನಾಗಿದೆ ಅಂದರೆ, ಇವತ್ತು ನವೋದಯ ಅರ್ಜಿ ಪ್ರಾರಂಭವಾಗಿದೆ ಆಲ್ರೆಡಿ. ಸೊ ಇದರ ಕೊನೆಯ ದಿನಾಂಕ, ಇದರ ಬಗ್ಗೆ ಮಾಹಿತಿ ನಾವು ನೋಡೋದಾದ್ರೆ, ಇದಕ್ಕೆ ಯಾವತ್ತು ನಮ್ಮ ಕೊನೆಯ ದಿನಾಂಕ ಇರುತ್ತೆ ನೋಡೋದಾದ್ರೆ ನೋಡಿ, ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಬಂದು ಹದಿನಾರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಲಾಸ್ಟ್ ಸಾರಿ ಮಾಡಿದ್ರು, ಸ್ವಲ್ಪ ಎಕ್ಸ್ಟೆನ್ಷನ್ ಕೊಟ್ಟಿದ್ರು ಒಂದು ಹತ್ತು ದಿನ ಹದಿನೈದು ದಿನ. ಸೊ ಈ ಸಾರಿ ಯಾವ ರೀತಿ ಕೊಡ್ತಾರೆ ಇಲ್ಲ ಅಂತ ಗ್ಯಾರಂಟಿ ಇಲ್ಲ. ಹಾಗಾಗಿ ಬೇಕಾದಂಥ ದಾಖಲೆಗಳನ್ನ ನೆನ್ಪು ಮಾಡ್ಕೊಳ್ಳಿ. ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಯಾರು ಐದನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ ಅಂತ ಮಕ್ಕಳು ಪೇರೆಂಟ್ಸ್ ಇದನ್ನ ನೋಡಬೇಕು. ಸೊ ಈ ಅರ್ಜಿಯನ್ನ ಯಾವ ರೀತಿ ಸಲ್ಲಿಸ್ಬೇಕಂದ್ರೆ ಆನ್ಲೈನ್ ಮುಖಾಂತರ ನೀವು ಸಲ್ಲಿಸ್ಬೋದು. ಯಾವುದು ಜೆ ಎನ್ ವಿ ಪೋರ್ಟಲ್ಗೆ ಹೋಗ್ಬೇಕಾಗತ್ತೆ. ಆ ಪೋರ್ಟಲ್ ಮುಖಾಂತರ ನಿಮ್ಮ ಮನೆಯಲ್ಲಿ ನೀವು ಸ್ವಲ್ಪ ಎಕ್ಸ್ಪರ್ಟ್ಸ್ ಇದ್ರೆ ಸೊ ನೋ ಇಶ್ಯೂ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಾಂದ್ರೆ ಸೈಬರ್ ಸೆಂಟರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅರ್ಜಿ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಬಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಬಂದು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ನೀವು ಸಲ್ಲಿಸ್ಬೋದು. ಸೊ ಅದೇ ರೀತಿಯಾಗಿ ಯಾರ್ಯಾರು ಈ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದ್ರೆ ಪ್ರಶ್ನೆಗಳಿರುತ್ತೆ ನಮ್ಮಲ್ಲಿ. ಸೊ ವೀಕ್ಷಕರೇ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ವರ್ಷ ಅಂದ್ರೆ ಇಂದಿನ ವರ್ಷ, ಈಗ ಸ್ಕೂಲ್ ಆಲ್ರೆಡಿ ಜೂನಿಂದ ಸ್ಟಾರ್ಟ್ ಪ್ರಾರಂಭವಾಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿರ್ಬೇಕು ಮಗು. ಅಂದ್ರೆ ಈ ಪ್ರೆಸೆಂಟ್ ಇವಾಗೆ ಐದನೇ ತರಗತಿಯಲ್ಲಿ ಓದುತ್ತಿರಬೇಕು. ಅದೇ ರೀತಿಯಾಗಿ ಆ ಮಗುವಿನ ಏಜ್ ಕೂಡ ಬಹಳ ಇಲ್ಲಿ ಕನ್ಸಿಡರೇಷನ್ ಮಾಡ್ತಾರೆ ನಮ್ಮ ಜೆ ಎನ್ ವಿನಲ್ಲಿ. ಏನಾಗುತ್ತೆ, ಒಂದು ಐದು ಎರಡ್ ಸಾವಿರದ ಹದಿಮೂರರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನೈದರ ಒಳಗೆ ಜನನ ಹೊಂದಿದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದರ ಅರ್ಥ ನೀವು ಅರ್ಥ ಮಾಡ್ಕೊಳ್ಳಿ, ಈ ವರ್ಷ ಅಂದ್ರೆ ಹೋದ ವರ್ಷ ನಾಲ್ಕನೇ ಕ್ಲಾಸು ಅವರು ಪಾಸ್ ಆಗಿರ್ಬೇಕು. ಅದೇ ರೀತಿಯಾಗಿ ಈ ವರ್ಷ ಐದನೇ ತರಗತಿಯಲ್ಲಿ ಅವರು ಕಂಟಿನ್ಯೂ ಆಗ್ತಾ ಇರ್ಬೇಕು. ಸೊ ಇನ್ನು ಕೆಲವೊಂದ್ ಸಾರಿ ಏನಾಗ್ತಿರುತ್ತೆ, ನೀವೆಲ್ಲ ನೋಡ್ತಿರ್ತೀರಾ, ಲೈಕ್ ಫೋರ್ತ್ ಸ್ಟ್ಯಾಂಡರ್ಡ್ ಫೇಲ್ ಆಗಿದ್ದಾನೆ, so again sorry fifth standard fail ಆಗಿದ್ದಾನೆ, ಲೈಕ್ ಅವನು ಅಷ್ಟು ಇಂಪ್ರೂವ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಐದನೇ ತರಗತಿಯಲ್ಲಿ ಕೂರಿಸ್ಕೊಂಡ್ರೆ ಅಂತ ಮಕ್ಕಳು ಎಲಿಜಿಬಲ್ ಆಗೋದಿಲ್ಲ.
ವಿತ್ ಈ ಕಂಡೀಷನ್ಸ್ ಅಲ್ಲಿ ಇರ್ಬೇಕಾಗತ್ತೆ. ಸೊ ಹಾಗಾದ್ರೆ ಇದಕ್ಕೆ ಬೇಕಾದಂತ ದಾಖಲೆಗಳು ಏನಿದಾವೆ ಅದರ ಬಗ್ಗೆ ನಾವು ನೋಡೋದಾದ್ರೆ, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದಂತ ಪ್ರಮುಖ ದಾಖಲೆಗಳು ಅಂದ್ರೆ ಮಗುವಿನ ಸಹಿ ಬೇಕಾಗತ್ತೆ, ಸಿಗ್ನೇಚರ್ ಬೇಕಾಗತ್ತೆ. ಅದೇ ತರ ಪಾಲಕರು ತಂದೆ ಅಥವಾ ತಾಯಿ ಅವರ ಒಂದು ಸಿಗ್ನೇಚರ್ ಬೇಕಾಗತ್ತೆ, ಮಗುವಿಂದ ಒಂದು ಫೋಟೋ ಬೇಕಾಗತ್ತೆ, ಮಗುವಿನ ಆಧಾರ್ ಕಾರ್ಡ್ ಬೇಕಾಗತ್ತೆ. Okay, in case Aadhaar card ಇಲ್ಲದೆ ಇರೋದಲ್ಲಿ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ತೆಗಿಸ್ಬೇಕಾಗತ್ತೆ. ನೀವು ತೆಗ್ಸಿದ್ರೆ ಈ ಗೌರ್ಮೆಂಟ್ ಆಫ್ ಇದರಿಂದ ನಿಮಗೆ ಅಥಾರಿಟಿಯಿಂದ ಒಂದು ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಕೊಡ್ತಾರೆ, ನಿವಾಸಿ ಪತ್ರ, ರೆಸಿಡೆನ್ಷಿಯಲ್ ಬಂದು. ಪ್ಲಸ್ ಅದೇ ನಿಮಗೆ ಈ ವೈಟ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ನವೋದಯದ್ದು ಒಂದು ಅರ್ಜಿ ಫಾರ್ಮ್ ಸಿಗುತ್ತೆ, ಎರಡ್ ಸಾವಿರದ ಇಪ್ಪತ್ತೈದು ಅಂತ ಇರ್ತತೆ. ಆ ಒಂದು ಫಾರ್ಮೇಟ್ ನ ನೀವು ಆನ್ಲೈನ್ ಸೆಂಟರ್ಗಳಲ್ಲಿ ಸಿಗುತ್ತೆ, ಅದನ್ನ ತೆಗೆದುಕೊಳ್ಬೇಕಾಗತ್ತೆ. ತಗೊಂಡು ಅದನ್ನೇ ನೀವು ಏನ್ ಮಾಡ್ಬೇಕಾಗತ್ತೆ, ಫಿಲಪ್ ಮಾಡಿಸ್ಬೇಕು. ಎಲ್ಲಿ? ಇಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ವಿದ್ಯಾರ್ಥಿ ವಿವರಗಳೊಂದಿಗೆ ಪಡೆದ ನವೋದಯ ಅರ್ಜಿ, ಅದನ್ನ ಇದು ಲೆಫ್ಟ್ ಸೈಡ್ ಅಲ್ಲಿ ಕಾಣಿಸ್ತಕ್ಕಂತ ಆ ಒಂದು ಅರ್ಜಿ ಫಾರ್ಮ್ ಬೇಕಾಗತ್ತೆ. ಇದ್ರ ಜೊತೆ ಜೊತೆಗೆ ಕೆಲವೊಂದು ಸಿಂಪಲ್ ಡಾಟಾಸ್ ಕೇಳುತ್ತೆ, ರಾಜ್ಯ, ಜಿಲ್ಲೆ, ತಾಲೂಕು ಮತ್ತೆ ನೀವು ಸಂಬಂಧಪಟ್ಟಂತ ಪಿನ್ ಕೋಡ್ ಅದನ್ನು ಕೂಡ ಕೇಳ್ತಾ ಹೋಗ್ತಾರೆ. ಓಕೆ, ಅದನ್ನ ಫಿಲಪ್ ಮಾಡಿದ್ರೆ ನಿಮ್ಮ ಅರ್ಜಿ ಸಲ್ಲಿಸಬಹುದು. ಇದು ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮಗೆ ತಿಳಿಸ್ಬೇಕಾದಂತ ವಿಷಯ. ಅದೇ ರೀತಿಯಾಗಿ ನಮ್ಮ Siri Coaching classes ಕೊಪ್ಪಳದಲ್ಲಿ ಕಿನ್ನಾಳ್ ರೋಡಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಲ್ಕು ಮತ್ತು ಐದನೇ ತರಗತಿ ಎಲ್ಲಾ ಮಕ್ಕಳಿಗೆ ನಾವು ಈವ್ನಿಂಗ್ ಅವರ್ ಅಂದ್ರೆ ಐದೂವರೆಯಿಂದ ಎಂಟೂವರೆವರೆಗೂ ನಮ್ಮ ಕ್ಲಾಸಸ್ ನಡೆಯುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಅಂಥವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ತೋರಿಸ್ತಕ್ಕಂಥ number Pragathi Nagar bus stop, Kinnal road, Koppal. So ಕೆಳಗೆ ಕಾಣಿಸ್ತಕ್ಕಂಥ ಯಾವುದಾದ್ರೂ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಮಗನ್ನ ಇಲ್ಲಿ ಒಂದು ತರಬೇತಿಗಾಗಿ ಕಳಿಸ್ಬೋದು. ಶಾಲೆ ಮುಗಿದ ನಂತರ ಇರುತ್ತೆ. ಸೊ ಅದೇ ರೀತಿಯಾಗಿ ನಮ್ಮ ಚಾನಲ್ ಮೊದಲನೇ ಹೇಳಿದ ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ಚಾನಲಿಂದ ಪಡಿಬೋದು. Thank you, thank you so much. ಧನ್ಯವಾದಗಳು.